ನನ್ನ ಮುಳಬಾಗಲ್ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವ್ರನ್ನ ಬೇರೆ ಕಡೆ ಇಟ್ಟು ಒಂದು ಹಂತಕ್ಕೆ ಬಂದಿದ್ದಾವೆ. ಭಯ ಅನ್ನೋದು ಸ್ಟಾರ್ಟ್ ಆಗಿದೆ. ಇದನ್ನ ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋದ್ರೆ ಇವತ್ತು ನಮ್ಮ ಯುವ ಪೀಳಿಗೆ ಉಳಿಸ್ಕೊಬೋದು ನಾವು, ಆಯ್ತಲ್ವಾ? ಇಲ್ಲ ಅದೇ ರಾಜ ಅದೇ ಪ್ರಜೆ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮಗೆ. ಸೊ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಒಂದು ಕಡಿವಾಣ ಹಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಅದಾಗ್ದಂಗೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಕೇಳ್ತೇನೆ.
ಸರ್, ಕಿಂಗ್ ಪಿನ್ಗಳೆಲ್ಲೋ ಇದ್ಕೊಂಡು ಆಡಿಸ್ತಾರೆ, ಅಮಾಯಕರನ್ನ ಇವರು ಪೊಲೀಸರು ಬಂಧಿಸ್ತಾ ಇದ್ದಾರೆ ಅಂತ ಸರ್.
ಇವತ್ತು ಕಿಂಗ್ ಪಿನ್ಸ್ ಕಿಂಗ್ ಪಿನ್ಸ್ ಅಂತ ಕೂತ್ಕೊಂಡಿದ್ದು ನಾನೇ ಇವತ್ತು. ಅದ್ರ ಇಂಟು ಕೊಟ್ಟೆ. ಶ್ರೀಲಂಕಾ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬಾಂಗ್ಲಾದೇಶ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬ್ಯಾಂಕಾಕ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ ಅಂತ ಹೇಳಿದ್ದು ನಾನೇ. ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು, I G ಕಡೆಯಿಂದ ಒಂದು ಟೀಮ್ ಬಂದು, ಎಸ್ ಪಿ ಅವ್ರ ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ಟಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಯುವ ಪೀಳಿಗೆ ಬದುಕಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ.
ಸರ್ ಮತ್ತೆ ಅಂದ್ರೆ ಇಂಡಿಯಾ
ನನ್ನ ಮುಳಬಾಗಲ್ ಹಂತಕ್ಕೆ ಬಂದಾಗ ಒಂದು ಆಲ್ಮೋಸ್ಟ್ ಒಂದು ಏಳು ಜನ ಅರೆಸ್ಟ್ ಮಾಡಿ ಅವ್ರನ್ನ ಬೇರೆ ಕಡೆ ಇಟ್ಟು ಒಂದು ಹಂತಕ್ಕೆ ಬಂದಿದ್ದಾವೆ. ಭಯ ಅನ್ನೋದು ಸ್ಟಾರ್ಟ್ ಆಗಿದೆ. ಇದನ್ನ ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋದ್ರೆ ಇವತ್ತು ನಮ್ಮ ಯುವ ಪೀಳಿಗೆ ಉಳಿಸ್ಕೊಬೋದು ನಾವು, ಆಯ್ತಲ್ವಾ? ಇಲ್ಲ ಅದೇ ರಾಜ ಅದೇ ಪ್ರಜೆ ಅಂತಂದ್ರೆ ನೆಗ್ಲೆಕ್ಟ್ ಆದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ನಮಗೆ. ಸೊ ಅದರಿಂದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಒಂದು ಕಡಿವಾಣ ಹಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಅದಾಗ್ದಂಗೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಕೇಳ್ತೇನೆ.
ಸರ್, ಕಿಂಗ್ ಪಿನ್ಗಳೆಲ್ಲೋ ಇದ್ಕೊಂಡು ಆಡಿಸ್ತಾರೆ, ಅಮಾಯಕರನ್ನ ಇವರು ಪೊಲೀಸರು ಬಂಧಿಸ್ತಾ ಇದ್ದಾರೆ ಅಂತ ಸರ್.
ಇವತ್ತು ಕಿಂಗ್ ಪಿನ್ಸ್ ಕಿಂಗ್ ಪಿನ್ಸ್ ಅಂತ ಕೂತ್ಕೊಂಡಿದ್ದು ನಾನೇ ಇವತ್ತು. ಅದ್ರ ಇಂಟು ಕೊಟ್ಟೆ. ಶ್ರೀಲಂಕಾ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬಾಂಗ್ಲಾದೇಶ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ, ಬ್ಯಾಂಕಾಕ್ ಸಿಮ್ ಯಾರು ಯೂಸ್ ಮಾಡ್ತಾವ್ರೆ ಅಂತ ಹೇಳಿದ್ದು ನಾನೇ. ಆಲ್ಮೋಸ್ಟ್ ಪರ್ಸನಲ್ ಒಂದು ಟೀಮ್ ಬಂದು, I G ಕಡೆಯಿಂದ ಒಂದು ಟೀಮ್ ಬಂದು, ಎಸ್ ಪಿ ಅವ್ರ ಕಡೆ ಒಂದು ಟೀಮ್ ಬಂದು ನನ್ನ ಹತ್ರ ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಹಂತಕ್ಕೆ ಕಟ್ಟಾಕಿದ್ದಾರೆ. ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಮುಂದೆ ಯುವ ಪೀಳಿಗೆ ಬದುಕಲಿಕ್ಕೆ ನೀವೇ ಕಾರಣ ಅಂತ ಹೇಳ್ತೇನೆ.
ಸರ್ ಮತ್ತೆ ಅಂದ್ರೆ ಇಂಡಿಯಾ
ನಿಮಗೆ ಒಂದು ಮಾಹಿತಿ ಗೊತ್ತಿರ್ಲಿ ಸರ್, ನಮ್ಗೇನು ಕೋಲಾರ ಜಿಲ್ಲೆ ಕೆಲಸ ಇಲ್ಲ, ಜೆಡಿಎಸ್ ಪಕ್ಷಕ್ಕೆ ಏನು ಕೆಲಸ ಇಲ್ಲ. ಯಾಕೆ ಹೇಳಿ? ವಿರೋಧ ಪಕ್ಷನೂ ಅವರೇ ಇದ್ದಾರೆ, ಆಡಳಿತ ಪಕ್ಷನೂ ಅವರೇ ಇದ್ದಾರೆ. ಈ ತರ ನಮ್ಮನ್ನ ನೆಮ್ಮದಿ ಬಿಟ್ಟು ನಮ್ ನೆಮ್ಮದಿ ನಮ್ ಬಿಟ್ಬಿಡಿ, ನೆಮ್ಮದಿಯಾಗಿದ್ದೀವಿ ನಾವು, ಆಯ್ತಲ್ವಾ? ವಿರೋಧ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ, ಆಡಳಿತ ಪಕ್ಷನೂ ಕಾಂಗ್ರೆಸ್ ಅಲ್ಲಿ ಇದೆ. ಇವು ಎರಡೂ ಪಕ್ಷ ಅಲ್ಲೇ ಇದ್ದಾಗ ಅವ್ರು ಒದ್ದಾಡ್ಬೇಕಾದ್ರೆ ಕಿತ್ತಾಡ್ಬೇಕಾದ್ರೆ ನೋಡ್ಕೊಂಡಿರ್ಬೇಕು. ಮಧ್ಯದಲ್ಲಿ ನಮ್ದೇ ಆದ ಕಂಟಿ ಹೋಗ್ಬಾರ್ದು. ಅವ್ರು ಚೆನ್ನಾಗಿ ಹೋಗ್ಲಿ, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ, ಅದಲ್ವಾ?
ಅದೊಂದೇ ವಿಚಾರ ಅಲ್ಲ ಸರ್, ಬೇರೆ ಬೇರೆ ವಿಚಾರನೂ.
ಸಾಕಷ್ಟು ವಿಚಾರಗಳು ಜಿಲ್ಲೆಯಲ್ಲಿ ನಮ್ಮ ಜೆಡಿಎಸ್ ರೆಸ್ಟ್ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ರೆಸ್ಟ್ ಕೊಟ್ಟಿದ್ದಾರೆ. ಅಲ್ಲೇ ವಿರೋಧ ಪಕ್ಷ ಉಟ್ಕೊಂಡು ಅವ್ರವ್ರು ಕಿತ್ತಾಡ್ಕೊಂಡು ಅವರೇ ಬೀಳ್ಕೊಂಡು ಅವರೇ ಬಂದು ಬೀದಿಗೆ ಬೀಳ್ತಾವ್ರೆ.
ಜಿಲ್ಲಾ ಉಸ್ತುವಾರಿ ನಾಪತ್ತೆ ಆಗಿದೆ.
ಹಾ, ಇಪ್ಪತ್ತೇಳು ಅಂತ ಬರ್ತಾರಂತಲ್ಲಪ್ಪ,
ಜಿಲ್ಲಾ ಉಸ್ತುವಾರಿ
ಏನು ಸರ್, ಸಭೆಗೆ ಅಷ್ಟೇ, ಸಭೆಗೆ ಅಷ್ಟೇ ಸೀಮಿತ.
ಕೆಡಿಪಿ ನೋಟಿಸ್ ಬಂದವ್ರೆ. ಹಾ, ಸಭೆಗಷ್ಟೇ ಸಭೆಗೆ ಸಭೆಗಷ್ಟೇ ಬರ್ತಾರಲ್ಲ.
ಸಭೆಗಷ್ಟೇ.
ಇಪ್ಪತ್ತೇಳು ನಂಗೆ ನೋಟಿಸ್ ಬಂದಿದೆ. ಇಪ್ಪತ್ತೇಳನೇ ತಾರೀಕು ಪ್ರಗತಿ ಪರ ಸಭೆ ಇದೆ, ಕೆಡಿಪಿ ಮೀಟಿಂಗ್ ಇದೆ, ಬರ್ತಾ ಇದಾರಂತೆ. ನಾವು ಅವ್ರನ್ನ ಅಲ್ಲೇ ನೋಡ್ಬೇಕಲ್ವಾ, ಬೇರೆಲ್ಲೂ ನೋಡಂಗಿಲ್ಲ, ನಾವು ಕೂಡ ಅಲ್ಲೇ ನೋಡೋದಷ್ಟೇ.
ಸರ್, ಮತ್ತೆ.